ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ನಮ್ಮೂರಿನ ಕವಿಗಳಾದ ಶೀಗುವಾಳ್ ಸೋಮಶೇಖರಯ್ಯನವರು ಬರೆದಿರುವ ಒಂದು ಕವನವನ್ನು ವಾಚಿಸ್ತಾ ಇದ್ದೇನೆ. ಕಲ್ಪನಾ ಚಾವ್ಲಾರವರ ಬಗ್ಗೆ ಬರೆದಿರುವಂತಹ ಕವನ. ಕವನದ ಶೀರ್ಷಿಕೆ ಕಲ್ಪನಾ ಚಾವ್ಲಾ. ಹರಿಯಾಣದ ಹೂದೋಟದಿ ಪಾರಿಜಾತದ ಹೂವೊಂದು ಬಿರಿದರಳಿ ಕಂಪ ಸೂಸುತ್ತಿತ್ತು. ದೇಶ ವಿದೇಶಗಳಲ್ಲಿ ಅದರ ಕಂಪು ಹರಡಿತ್ತು. ಸ್ತ್ರೀ ಲೋಕದ ಅಪರೂಪದ ಪುಷ್ಪವಾಗಿತ್ತು. ಭಾರತಾಂಬೆಯ ಕೀರ್ತಿ ಹರಡುತ್ತಿತ್ತು. ದೇವಲೋಕದಲ್ಲೂ ಮನೆ ಮಾತಾಗಿತ್ತು. ನನಗೆ ತನಗೆ ಎಂಬ ಕಿತ್ತಾಟ ಅಲ್ಲಿತ್ತು. ವಿಜ್ಞಾನದ ತಪದಿ ಕಂಗೊಳಿಸುತ್ತಿದ್ದ ಆ ತಪಸ್ವಿಯ ಮನದಿ ಆಸೆ ನೂರೆಂಟು ಇತ್ತು. ಸದಾ ನಗುಮೊಗದಿ ತುಂಬಿ ತುಳುಕುತ್ತಿತ್ತು. ಕಾದಿತ್ತು ದೇವಗಣ ಮುಡಿಯಲವಳ. ದೇವದೇವನಿಗೆ ಬೇಕಂತೆ ಬಾಡದ ಕಂಪು ಮಾಸದ ದುಂಬಿಯು ಮುಟ್ಟದ ಅತಿಶ್ರೇಷ್ಠ ಪುಷ್ಪ. ಅದಕ್ಕೆ ತಾ ಧರಿಸಿಕೊಂಡ ಕಲ್ಪನಾಳ ಶಿವನು. ಧನ್ಯವಾದಗಳು.